Hi friends, welcome to my channel Chetana vlog. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಮೇಳ್ಗಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಜಾತ್ರೆ ಇತ್ತು, ತುಂಬ ಚೆನ್ನಾಗಿತ್ತು. ಎರಡು ರಥೋತ್ಸವ ಇತ್ತು. ಇದು ಅಮ್ಮನವ್ರ ದೇವಸ್ಥಾನ. ಎರಡು ರಥ ಎಳೀತಾರೆ, ತುಂಬ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಅಮ್ಮನವರು ದೇವರು. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ರಥ ಅಂತ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಾಗಿದೆ. ತುಂಬ ಚೆನ್ನಾಗಿತ್ತು ರಥೋತ್ಸವ. ಇದು ದೊಡ್ಡ ರಥ, ಅದು ಫಸ್ಟ್ ತೋರಿಸಿದ್ದು ಸಣ್ಣ ರಥ. ಎರಡು ರಥ ಇದೆ, ಎಳಿತಾ ಇದ್ದಾರೆ ರಥನ. ರಥೋತ್ಸವ. ನೋಡಿ ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಡೋಲ್ ಬಡಿತಾ ಇದ್ದಾರೆ. ಇಲ್ಲೆಲ್ಲ ತಿಂಡಿ ಇಟ್ಟಿದ್ರು. ನಾವು ಇಲ್ಲಿ ಮಸಾಲೆ ಪೂರಿ ತಿನ್ನೋಣ ಅಂತ ಕೂತಿದ್ವಿ. ಮೇಳಿಗೆ ಜಾತ್ರೆ ಎಷ್ಟು ಚೆನ್ನಾಗಿತ್ತು ಅಂದರೆ ಎರಡು ಕಣ್ಣು ಸಾಲದು ನೋಡಲಿಕ್ಕೆ, ಅಷ್ಟು ಚೆನ್ನಾಗಿತ್ತು. ಸಾಧ್ಯವಾದರೆ ಮುಂದಿನ ವರ್ಷ ಮೇಳಿಗೆ ಜಾತ್ರೆಗೆಲ್ಲ ಬನ್ನಿ.